Praise the Lord. ನಿಮ್ಮೆಲ್ಲರಿಗೂ ದೇವರ ನಾಮದಲ್ಲಿ ನಿಮ್ಮೆಲ್ಲರನ್ನು ನಾನು ವಂದಿಸೋಳಾಗಿದ್ದೇನೆ. ಇವತ್ತಿನ ಒಂದು ವಾಕ್ಯವನ್ನು ನಾವು ಓದಿಕೊಂಡು ನಾವು ಧ್ಯಾನ ಮಾಡೋಣ. ಆ ವಾಕ್ಯದಿಂದ ದೇವರಿಗೆ ಮಹಿಮೆ ಉಂಟಾಗಲಿ. ನಾನು ಆರಿಸಿಕೊಂಡ ಒಂದು ವಾಕ್ಯ ಯಾವುದೆಂದರೆ, ಒಂದನೆಯದು ಕೊರಿಂಥದವರಿಗೆ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯ ಮೂವತ್ತನೇ ಒಂದು ವಚನ ಮೂವತ್ತೊಂದು ಮೂವತ್ತರಿಂದ ಮೂವತ್ತೊಂದು ಓದ್ಕೊಳ್ಳೋಣ. ನಾನು ಕೃತಜ್ಞತೆಯೊಡನೆ ಊಟ ಮಾಡಿ ದೇವರನ್ನು ಸ್ತುತಿಸಿದ ಮೇಲೆ ಆ ಪದಾರ್ಥಗಳ ನಿಮಿತ್ತ ನನಗೆ ಯಾಕೆ ದೂಷಣೆ ಆಗಬೇಕು? ಹೀಗಿರಲಾಗಿ ನೀವು ಉಂಡರು ಕುಡಿದರು ಇನ್ನೇನು ಮಾಡಿದರೂ ಎಲ್ಲವನ್ನು ದೇವರ ಘನತೆಗಾಗಿ ಮಾಡಿರಿ. ದೇವರ ನಾಮಕ್ಕೆ ಸ್ತೋತ್ರ. ನಾವು ಕೃತಜ್ಞತೆ ಒಡನೆ ಊಟ ಮಾಡಿ ದೇವರನ್ನು ಸ್ತುತಿಸಿದ ಮೇಲೆ, ಅಂದರೆ ನಾವು ಊಟ ಮಾಡುವಾಗ, ಅಂದರೆ ದೇವರ ವಾಕ್ಯ ಇಲ್ಲಿ ಕೊನೆಯಲ್ಲಿ ಹೇಳ್ತದೆ, ನಾವು ಉಂಡರು ಕುಡಿದ್ರು ಏನೇ ಮಾಡಿದ್ರು ಎಲ್ಲವನ್ನು ದೇವರ ಘನತೆಗಾಗಿ ಮಾಡಬೇಕಂತ. ನಾವು ಏನೇ ಮಾಡಿದ್ರು ನಮ್ಮ ನಡೆಯಿಂದಾಗಲಿ ನುಡಿಯಿಂದಾಗಲಿ ನಾವು ಕುಡಿದ್ರು ಉಂಡ್ರು ಎಲ್ಲವನ್ನು ದೇವರ ಮಹಿಮೆಗಾಗಿ ನಾವು ಮಾಡಬೇಕು. ಹಾಗಾಗಿ ನಾವು ಊಟ ಮಾಡುವಾಗ ಕೃತಜ್ಞತೆಯಿಂದ ದೇವರು ಕೊಟ್ಟ ಒಂದು ಊಟಕ್ಕಾಗಿ ನಾವು ಕೃತಜ್ಞತೆಯಿಂದ ದೇವರಿಗೆ ಸ್ತೋತ್ರ ಹೇಳಿ ನಾವು ಊಟ ಮಾಡುವವರಾಗಿರ್ತೇವೆ. ಅದೇ ರೀತಿಯಲ್ಲಿ ದೇವ್ರನ್ನ ನಾವು ಆ ಒಂದು ಊಟ ತಿನ್ನುವಾಗ ನಾವು ಸಂಶಯ ಪಡಬಾರ್ದು. ಯಾಕಂದರೆ ನಾವು ದೇವರ ಕೈಯಲ್ಲಿ ನಾವು ಒಪ್ಪಿಸಿದ್ದೀವಿ. ದೇವರು ಪ್ರಾರ್ಥನೆ ಮಾಡಿ ತಿನ್ನುವಾಗ ಅದರಲ್ಲಿ ಅಲ್ಲಿ ಯಾವುದೇ ಒಂದು ಲೋಪ ಇರುವುದಿಲ್ಲ, ದೋಷ ಇರುವುದಿಲ್ಲ. ಸೊ ನಾವು ಸಂಶಯ ಪಡದೆ ದೇವ್ರ ಕೈಯಲ್ಲಿ ನಾವು ಒಪ್ಪಿಸಿ ನಾವು ಪ್ರಾರ್ಥನೆ ಮಾಡಿ ತಿನ್ನಬೇಕು. ಮತ್ತು ದೇವರು ಅನುದಿನವೂ ನಮ್ಮನ್ನು ಪೋಷಿಸ್ತಾ ಇರ್ತಾನೆ. ಮತ್ತು ಎಷ್ಟೋ ಜನರು ಊಟಕ್ಕಾಗಿ ಕಷ್ಟಪಡ್ತಾ ಇರ್ತಾರೆ. ಯೇಸು ಸ್ವಾಮಿ ನಂಬಿರೋರ್ಗೂ ನಾನು ದೇವ್ರು ಹೇಳಿದ್ದಾನೆ, ನಿದ್ರೆಯಲ್ಲೂ ಕೂಡ ನಾನು ನಿಮ್ಮನ್ನು ನಾನು ಪೋಷಿಸ್ತೇನಂತ. ಆ ರೀತಿಯಲ್ಲಿರುವಾಗ ನಾವು ಊಟ ಮಾಡುವಾಗ ದೇವ್ರನ್ನ ನೆನೆಸ್ಕೊಂಡು ಪ್ರಾರ್ಥಿಸಿ ನಾವು ತಿನ್ನುವಾಗ ನಾವು ಸಂಶಯ ಪಡದೆ ತಿನ್ನಬೇಕು. ಮತ್ತು ಊಟ ಮಾಡುವಾಗ ಕೂಡ ನಾವು ದೇವರಿಗೆ ಅದು ಮಹಿಮೆ ಆಗುವ ರೀತಿಯಲ್ಲಿ ಇರಬೇಕು. ಮತ್ತು ನಾವು ಉಂಡರು ಕುಡಿದ್ರು ಕುಡಿದ್ರು ಅಷ್ಟೇ, ಕುಡಿಯೋದು ಅಂದರೆ ಇವಾಗ ನಾವು ನೀರು ಕುಡಿತೀವಿ, ಕುಡಿದಾಗಲೂ ಕೂಡ ಅನೇಕರು ಹೇಳೋದಿಲ್ಲ, ಆದರೆ ದೇವರೇ ನೀರು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಏಕೆ ಯಾಕಂದರೆ ಸಮಸ್ತವು ಇದರ ಲೋಕದಲ್ಲಿರುವ ಸಮಸ್ತವನ್ನು ದೇವರು ಉಂಟು ಮಾಡಿದ್ದಾನೆ. ಪ್ರತಿಯೊಂದನ್ನು ನಾವು ಅದನ್ನು ಉಪಯೋಗಿಸುವಾಗ ನಾವು ದೇವರಿಗೆ ಸ್ತೋತ್ರ ಹೇಳಿದ್ರೆ ಒಳ್ಳೆಯದು. ದೇವರಂದು ದೇವರಿಗೆ ಕೃತಜ್ಞತರಾಗಿ ನಾವು ಜೀವಿಸಿದ್ರೆ ಖಂಡಿತ ನಾವು ದೇವ್ರನ್ನ ಮಹಿಮೆ ಪಡಿಸೋರಾಗಿರ್ತೀವಿ. ದೇವರು ಕೊಟ್ಟಿರುವ ಪ್ರತಿಯೊಂದು ಈ ಲೋಕದಲ್ಲಿ ನಮಗಾಗಿ ಆಗಿದೆ. ಅದನ್ನು ನಾವು ಉಪಯೋಗಿಸುವಾಗ ದೇವರಿಗೆ ನಾವು ಸ್ತೋತ್ರ ಹೇಳಬೇಕು. ಮತ್ತು ಆ ಕುಡಿಯೋದು ಬರೀ ಅನೇಕರನ್ನು ನೋಡುವಾಗ ಅದನ್ನು ಡ್ರಿಂಕ್ಸು ಕುಡಿತಾರೆ, ಮತ್ತು ನೀರನ್ನು ಕುಡಿತಾರೆ, ಸೊ ಜ್ಯೂಸು, ಸೊ ಅನೇಕ ಒಂದು ಲಿಕ್ವಿಡ್ಸ್ ಅದರಲ್ಲಿ ಬರುತ್ತದೆ. ಅದರಲ್ಲಿ ನಾವು ಒಳ್ಳೆಯದನ್ನು ನಾವು ಆರಿಸ್ಕೊಳ್ಬೇಕು. ಕೆಟ್ಟದನ್ನು ನಾವು ತಗೊಂಡು ಕುಡಿದ್ರೆ ಅದು ನಮ್ಮ ಆರೋಗ್ಯ ಕೆಡ್ತದೆ. ಅದು ದೇವರು ಹೇಳ್ತಿದ್ರೆ ಪಾಪನು ಅಂತ. ಅದರಿಂದ ನಮಗೆ ನಾವು ಮಾಡುವಂಥದ್ದು ಕುಡಿದ್ರೂ ಕುಡಿಯೋ ವಿಷಯದಲ್ಲಿ ಬಂದಾಗ ನಾವು ಒಳ್ಳೆಯದನ್ನು ನಾವು ಕುಡಿಬೇಕು. ಮತ್ತು ಆವಾಗ ಕುಡಿಯುವಾಗ ದೇವರು ನೋಡ್ತಾ ಇದ್ದಾನೆ, ನಾವು ಇದು ಕೆಟ್ಟದ್ದಾ ಒಳ್ಳೆಯದಾ, ಈ ಇದು ಇದರಿಂದ ಪಾಪನ, ಇದು ಪಾಪನ, ಇದು ಕುಡಿದ್ರೆ ಪಾಪ ಅಲ್ವಾ, ಇದು ಒಳ್ಳೆಯದಾ ಕೆಟ್ಟದಂತ ನಾವು ತಿಳಿದುಕೊಂಡು ಅದನ್ನು ಕುಡಿಬೇಕಾಗುತ್ತೆ. ಅದರಲ್ಲಿ ಡ್ರಿಂಕ್ಸ್ ಅಂದರೆ ತುಂಬಾ ಬರುತ್ತೆ, ವಾಟರ್ ಮಾತ್ರ ಅಲ್ಲ, ಅದರಲ್ಲಿ ಆಲ್ಕೋಹಾಲ್ ಬರ್ಬೋದು, ಮತ್ತು ಅದರಲ್ಲಿ ಫ್ರೂಟ್ ಜ್ಯೂಸಸ್ ಬರ್ಬೋದು, ಅನೇಕ ಒಂದು ಲಿಕ್ವಿಡ್ಸ್ ಎಲ್ಲ ಅದರಲ್ಲಿ ಬರ್ಬೋದು. ಅದು ಹಾಗಾಗಿ ಹಾಗೆ ನಾವು ಮಾಡಿದ್ರೆ ದೇವ್ರಿಗೆ ಮಹಿಮೆ ತರ ಮಹಿಮೆ ಆಗುವುದಿಲ್ಲ. ನಾವು ಡ್ರಿಂಕ್ಸ್ ಎಲ್ಲ ಕುಡಿದ್ರೆ ಅದು ಕುಡಿಯೋದ್ರಲ್ಲಿ ಬರ್ತದೆ. ಅದರಿಂದ ನೀರು, ಶುದ್ಧವಾದ ಒಂದು ನೀರನ್ನು ನಾವು ಕುಡಿಬೇಕು. ಅದೇ ರೀತಿಯಲ್ಲಿ ನಾವು ಇನ್ನೊಂದು ವಾಕ್ಯ ಓದ್ಕೊಳ್ಳೋಣ. ನಾವು ಇದೆಲ್ಲವನ್ನು ಮಾಡುವಾಗ ನಾವು ದೇವರಿಗೆ ಘನತೆ ಆಗುವ ರೀತಿಯಲ್ಲಿ ನಾವು ಇದನ್ನೆಲ್ಲ ಮಾಡಬೇಕು ಮತ್ತು ಉತ್ತಮವಾದದನ್ನು ನಾವು ಮಾಡೋರಾಗಿರಬೇಕು. ಇದರ ವಿಷಯವಾಗಿ ದೇವರು ನಮ್ಮ ನಮ್ಮ ವಿಷಯವಾಗಿ ದೇವರು ಸಂತೋಷ ಪಡೋನಾಗಿದ್ದಾನೆ. ನಾವು ಮಾಡುವ ಒಳ್ಳೆಯ ಕಾರ್ಯಗಳಿಂದ, ನಾವು ಮಾತಾಡೋದ್ರಿಂದ ಕೂಡ ದೇವರಿಗೆ ಮಹಿಮೆ ತರುವಂಥದ್ದಾಗಿರಬೇಕು. ನಮ್ಮ ಬಾಯಿಯಿಂದ ಯಾವುದೇ ರೀತಿ ಬೇರೆಯವ್ರನ್ನ ಶಪಿಸೋದಾಗಲಿ, ಶಾಪ ಹಾಕೋದಾಗಲಿ, ಕೆಟ್ಟ ಮಾತಾಡುವುದಾಗಲಿ, ದೂಷಣೆ ಮಾಡುವುದಾಗಲಿ, ಬಾಯಿಂದ ನಾವು ಏನೇ ಮಾಡಿದರೂ ನಾವು ಒಳ್ಳೆಯದನ್ನು ಮಾ ಮಾಡಬೇಕು, ಒಳ್ಳೆಯದನ್ನು ಮಾತಾಡಬೇಕು. ಅಂದರೆ ಒಂದು ಸುವಾರ್ತೆಯ ವಿಷಯವಾಗಿ ನಾವು ಮಾತಾಡ್ಬೋದು, ಭಕ್ತಿ ವೃದ್ಧಿ ಮಾಡುವಂತೆ ಅನೇಕರ ಜನಗಳಲ್ಲಿ, ಚರ್ಚಲ್ಲಿ ನಾವು ಫೋನುಗಳ ಮೂಲಕವಾಗಿ ನಮ್ಮ ಒಂದು ಫ್ರೆಂಡ್ಸ್ಗಳ ಮೂಲ ಫ್ರೆಂಡ್ಸ್ಗಳ ಜೊತೆ ನಾವು ಯಾರನ್ನು ಸಂಧಿಸ್ತೀವಿ, ನಾವು ಯಾರ ಜೊತೆ ಅನ್ಯೋನ್ಯವಾಗಿರ್ತೀವಿ, ಯಾರನ್ನ ನಂಬ್ತೀವಿ, ಅವ್ರ ಜೊತೆ ನಾವೇನು ಮಾಡಬೇಕು, ಒಳ್ಳೆ ಮಾತಾಡಬೇಕು ಅಲ್ವಾ. ಹಾಗೆ ಮಾತಾಡೋದ್ರಿಂದ ಇಲ್ಲ ದೇವರ ಬಗ್ಗೆ ನಾವು ಹಂಚ್ಕೊಳ್ಳುವಾಗ, ಒಳ್ಳೆಯದನ್ನು ನಾವು ಹೇಳಿಕೊಳ್ಳುವಾಗ, ಇದು ತಪ್ಪು ಅದು ಸರಿ, ದೇವ್ರು ನಂಬ್ಕೊಳ್ಳೋದ್ರಿಂದ ನಮಗೆ ಒಳ್ಳೆಯದಾಗಿದೆ, ದೇವರಿಂದ ನಮಗೆ ರಕ್ಷಣೆ ಸಿಗ್ತದೆ. ಆ ರೀತಿಯಲ್ಲಿ ದೇವರ ಒಂದು ಸುವಾರ್ತೆ ನಾವು ಹೇಳುವುದು ದೇವರಿಗೆ ಮಹಿಮೆ ಉಂಟಾಗ್ತದೆ. ನಮ್ಮ ಬಾಯಿ ಕೊಟ್ಟಿರೋದು ಒಳ್ಳೆಯದಕ್ಕಾಗಿ. ನಾವು ಕೆಟ್ಟದನ್ನು ಬಾಯಿಂದ, ನಮ್ಮ ಬಾಯಿಂದ ಕೆಟ್ಟದ್ದು ಬರಬಾರ್ದು. ಸೊ ಬೇರೆಯವ್ರಿಗೆ ಅದು ವಿಘ್ನವಾಗಬಾರ್ದು ನಮ್ಮಿಂದ. ಅದರಿಂದ ಸೊ ನಾವು ಬಾಯಿಂದ ನಾವು ಮಾತಾಡುವುದು ಮತ್ತು ನಾವು ನಡ್ಕೊಳ್ಳುವ ನಡ್ ನಡವಳಿಕೆಯಿಂದ ಕೂಡ ನಾವು ದೇವರಿಗೆ ಮಹಿಮೆ ಆಗೋ ರೀತಿಯಲ್ಲಿ ನಡ್ಕೊಳ್ಬೇಕು. ನಮ್ಮ ನಡವಳಿಕೆ ಶುದ್ಧವಾಗಿರಬೇಕು. ನಮ್ಮ ನಡವಳಿಕೆ ಕೆಟ್ಟದಾಗಿದ್ದರೆ ದೇವರಿಗೆ ಮಹಿಮೆ ತರುವಂಥದ್ದಾಗಿರೋದಿಲ್ಲ. ಮತ್ತು ನಾವು ನೋಡ್ತೀವಿ, ಪೌಲನು ಕ್ರಿಸ್ತನೊಂದು ಸುವಾರ್ತೆಗಾಗಿ ಮತ್ತು ದೇವರ ಘನತೆಗಾಗಿ ಮತ್ತು ಒಂದು ಭಕ್ತಿ ವೃದ್ಧಿಗಾಗಿ ಆತನು ಹೇಗೆ ಶ್ರಮ ಪಟ್ಟನಂತ. ಅದು ಪೌಲನು ಎಲ್ಲವನ್ನು ಹೇಗೆ ಮಾಡಿದನು ಅಂದರೆ, ಆತನು ಇದರ ಸಂಗಡ ಅನೇಕರ ಒಂದು ಸಂಗಡ ಒಂದು ಸುವಾರ್ತೆಯ ಒಂದು ಫಲ ಫಲದಲ್ಲಿ ಆತನು ಪಾಲುಗಾರನಾಗಿದ್ದನು. ನಂತರ ಆತನು ಯಾರ್ಯಾರಿಗೆ ಎಂಥವನಾಗಿರಬೇಕೋ ಅಂಥವನಾಗಿದೆ ನಡೆದುಕೊಂಡನು. ಮತ್ತು ಇದೆಲ್ಲವನ್ನು ಅವನು ಯಾರಿಗೋಸ್ಕರ ಮಾಡಿದ್ರು? ಸುವಾರ್ತೆಗಾಗಿ ಮಾಡಿದ್ರು. ಸೊ ಹೀಗೆಲ್ಲ ಮಾಡುವಾಗ ದೇವರಿಗೆ ಘನತೆ ಉಂಟಾಗ್ತದೆ. ಮತ್ತು ನಾವು ಎಲ್ಲವನ್ನು ಭಕ್ತಿ ವೃತ್ತಿಗಾಗಿ ಮಾಡಬೇಕು. ಭಕ್ತಿ ಬಂದು ಎರಡು ವಿಧದಲ್ಲಿ ನಾವು ನೋಡ್ಬೋದು. ಭಕ್ತಿ ನಾವು ನಮ್ಮ ಹಿತವನ್ನು ಚಿಂತಿಸದೆ ಪರರ ಹಿತವನ್ನು ಕೂಡ ನಾವು ಚಿಂತಿಸಬೇಕು. ಯಾವಾಗಲೂ ನಾವು ಚೆನ್ನಾಗಿದ್ರೆ ಸಾಕು, ಬೇರೆಯವರು ಹೇಗಾದರೂ ಇರಲಿ, ಯಾವಾದರೂ ಕಷ್ಟಗಳನ್ನು ಅನುಭವಿಸಲಿ, ಯಾವೊಂದು ಸ್ಥಿತಿಯಲ್ಲಿದ್ದರೂ ಪರವಾಗಿಲ್ಲ, ನಾವು ಚೆನ್ನಾಗಿರಬೇಕು. ಆ ರೀತಿ ನಾವು ಅಂದ್ಕೊಳ್ಳದೆ ಪರರ ಸುಖ ದುಃಖಗಳಲ್ಲಿ ಕೂಡ ನಾವು ಇನ್ವಾಲ್ವ್ ಆಗಬೇಕು. ಇದು ಕೂಡ ಒಂದು ಭಕ್ತಿಯನ್ನು ವೃದ್ಧಿ ಮಾಡುತ್ತದೆ. ಮತ್ತು ಎರಡನೇದಾಗಿ ಕ್ರಿಸ್ತನ ದೇಹವೆಂಬ ಸಭೆಯಲ್ಲಿ ನಾವೇನಾಗಬೇಕಂದ್ರೆ ನಂಬಿಗಸ್ತರಾಗಿ ಜೀವಿಸೋದ್ರಿಂದ ಭಕ್ತಿ ಏನು ಭಕ್ತಿ ವೃದ್ಧಿ ಆಗೋದಕ್ಕೆ ನಾವು ಕಾರಣರಾಗ್ತೇವೆ. ಇದರಿಂದ ಕೂಡ ದೇವರಿಗೆ ಮಹಿಮೆ ಮತ್ತು ಘನತೆ ಉಂಟಾಗ್ತದೆ. ಸೊ ದೇವರಿಗೆ ಸ್ತೋತ್ರ. ದೇವರ ಒಂದು ವಾಕ್ಯದ ಮೂಲಕ ನಮ್ಮನ್ನು ಮಾತು ನಡೆಸಿ ಅಂದರೆ ಮಾತಾಡಿದ್ದಾರೆ, ಇದರಂತೆ ನಡೆಸಲಿ. ಒಂದು ಹಾಡು ಕೂಡ ಇದರಲ್ಲಿ ನಾವು ಕೇಳ್ತೀವಿ. ಯಾವ ಯಾವ ಹಾವು ಆ ಹಾಡು ಅಂದರೆ ಅಪ್ಪ ಅಪ್ಪ ಏಸಪ್ಪ, ನೀವು ಕೇಳಿರ್ಬೋದು ಹಾಡು. ಅದರಲ್ಲಿ ನಿನ್ನ ನಡೆಯಿಂದಾಗಲಿ ನನ್ನ ನುಡಿಯಿಂದಾಗಲಿ ನಿನ್ನ ನಾಮ ಒಂದೇ ಮಹಿಮೆ ಒಂದಲಿ ಅಂತ ಒಂದು ಹಾಡಿನ ಒಂದು ಪಲ್ಲವಿ ನಾವು ಹಾಡಿರ್ತೀವಿ. ಅದರಲ್ಲಿ ಕೂಡ ನಾವು ಏನು ಮಾಡಿದ್ರು ನಮ್ಮ ನಡವಳಿಕೆಯಿಂದಾಗಲಿ ನಮ್ಮ ಬಾಯ ನುಡಿಯಿಂದಾಗಲಿ ನಾವು ಉಂಡರು ಕುಂಡರು ತಿಂದರು ಕೂತರು ಎದ್ದರು ಕೂಡ ನಾವು ಮಾಡುವ ಪ್ರತಿಯೊಂದು ಕೆಲಸದಿಂದ ದೇವರಿಗೆ ಘನತೆ ಆಗಬೇಕು. ಮತ್ತು ನಾವು ಸುವಾರ್ತೆ ಹೇಳ್ಬೋದು, ಮತ್ತೊಬ್ಬರ ಜೊತೆ ನಾವು ಒಳ್ಳೆ ರೀತಿಯ ಒಳ್ಳೆಯ ಒಂದು ಸಂಬಂಧ ಇಟ್ಕೊಳ್ಬೋದು. ಮತ್ತು ಇತರನ್ನ ನಾವು ದೇವರ ಮಾರ್ಗದಲ್ಲೇ ನಡೆಸುವಂಥದ್ದು. ನಾವು ಯಾವುದೇ ಒಂದು ಕೆಟ್ಟದ್ದು ನಮ್ಮ ಹತ್ರ ಇಟ್ಕೊಳ್ಳದೆ ದೇವ್ರಿಗೆ ಇಷ್ಟವಾದ ಒಂದು ಜೀವಿತವನ್ನು ನಾವು ಜೀವಿಸುವುದೇ ದೇವರಿಗೆ ಮಹಿಮೆ ತರುವಂಥದ್ದಾಗಿರ್ತದೆ. ಅದರಿಂದ ಇದನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ನಮ್ಮ ಕೈಗಳಿಂದ ನಾವು ಕೆಟ್ಟದ್ದು ಮಾಡಬಾರ್ದು. ನಮ್ಮ ನಡೆ ನುಡೆಯಿಂದ ಮತ್ತು ಕೂತರು ಎದ್ರು ನಾವು ಶುದ್ಧರಾಗಿ ನಡ್ಕೊಳ್ಬೇಕು. ನಮ್ಮ ಪ್ರತಿಯೊಂದು ನಮ್ಮ ಎಲ್ಲ ಒಂದು ಸುತ್ತಲೂ ನಾವೇನು ಮಾಡ್ತೀವಿ, ನಮ್ಮ ಮನೇಲಿ ಇರಲಿ ಹೊರಗಡೆ ಇರಲಿ ಹೇಗೆ ಇರಲಿ, ನಮ್ಮ ಕೈಯಿಂದ ಮನಸ್ಸಿನಿಂದ ಬಾಯಿಂದ ಏನೇ ನಾವು ಯೋಚನೆ ಮಾಡಿದ್ರು ಮತ್ತು ಏನೇ ಕೆಲಸ ನಾವು ಮಾಡಿದ್ರು ಇದು ದೇವರಿಗೆ ಮಹಿಮೆ ಆಗೋ ಥರ ಇದೆಯಾ ಇಲ್ವಾ ಅಂತ ನಾವು ಯೋಚನೆ ಮಾಡೋಣ. ಸೊ ದೇವರಿಗೆ ಸ್ತೋತ್ರ. ಈ ವಾಕ್ಯದೊಂದಿಗೆ ದೇವ್ರು ನಮ್ಮೊಂದಿಗೆ ಮಾತನಾಡೋದಕ್ಕಾಗಿ ನಾವೊಂದು ಪ್ರಾರ್ಥನೆ ಮಾಡ್ಕೊಳ್ಳೋಣ.
ಪ್ರೀತಿ ಸ್ವರೂಪನಾದ ದೇವರೇ ಸ್ವಾಮಿ, ನಿಮಗೆ ಸ್ತೋತ್ರ ರಾಜ. ಸ್ವಾಮಿ, ಈ ಒಂದು ವಾಕ್ಯದೊಂದಿಗೆ ನೀವು ಮಾತನಾಡಿ ನಮ್ಮನ್ನು ಎಚ್ಚರಿಸೋದಕ್ಕಾಗಿ ಸ್ತೋತ್ರ ಸ್ವಾಮಿ. ನಾವೇನೇ ಮಾಡಿದ್ರು ಕರ್ತನೆ, ಉಂಡ್ರು ಕುಡಿದ್ರು ಕುಳಿತರು ಎದ್ದರು ಸ್ವಾಮಿ ಅಪ್ಪ, ನಮ್ಮ ನಡೆಯಿಂದಾಗಲಿ ನುಡಿಯಿಂದಾಗಲಿ ನಾವು ಮಾಡೋ ಪ್ರತಿಯೊಂದು ಕೆಲಸಗಳು ಕಾರ್ಯಗಳು ಸ್ವಾಮಿ ನಿಮಗೆ ಮಹಿಮೆ ತರುವಂಥದ್ದಾಗಿರಲಿ ಸ್ವಾಮಿ. ನಾವು ಕರ್ತನೆ ಪರಿಶುದ್ಧರಾಗಿ ಕರ್ತನೆ ನಿಮ್ಮ ಮುಂದೆ ಕಾಣಿಸಿಕೊಳ್ಳುವಾಗೆ ನಾವು ಮಾಡುವ ಕೆಲಸಗಳಿಂದ ಸ್ವಾಮಿ ನೀವೇ ನಮ್ಮನ್ನು ಬಲಪಡಿಸಿರಿ ತಂದೆ. ನಿನ್ನ ಒಂದು ಪರಲೋಕದ ದಾರಿಯಲ್ಲಿ ನಮ್ಮನ್ನು ನಡೆಸಿರಿ. ನಿನ್ನ ನಿತ್ಯ ರಾಜ್ಯಕ್ಕೆ ಸ್ವಾಮಿ ನಮ್ಮ ನಾವೆಲ್ಲರೂ ಬರಬೇಕು ಸ್ವಾಮಿ. ಪ ಪ್ರತಿಯೊಬ್ಬರು ರಕ್ಷಣೆ ಹೊಂದ್ಕೊಳ್ಬೇಕಪ್ಪ, ನಿತ್ಯ ರಾಜ್ಯವನ್ನು ಕಾಣಬೇಕಪ್ಪ. ಹಾಗಾಗಿ ಸ್ವಾಮಿ ಒಂದೊಂದು ಮಕ್ಕಳನ್ನು ನೀವು ಮುಟ್ರಿ ಅಪ್ಪ. ನಿನ್ನ ವಾಕ್ಯದ ಮೂಲಕ ಸ್ವಾಮಿ ನೀವು ಮಾತನಾಡ್ರಿ ರಾಜ. ಅವರ ಕಠಿಣವಾದ ಹೃದಯದ ಬಾಗಿಲನ್ನು ತೆರೆದು ಸ್ವಾಮಿ ನೀವು ಪ್ರವೇಶ ಮಾಡಬೇಕಾಗಿ ಪ್ರಾರ್ಥಿಸ್ತೇನೆ ಅಪ್ಪ. ತಂದೆಯಾದ ದೇವರೇ, ನೀವು ಆರಿಸ್ಕೊಳ್ಳಬೇಕು ಸ್ವಾಮಿ. ಎಷ್ಟೊಂದು ಕಠಿಣವಾದ ಮನುಷ್ಯರು ಇದ್ದಾರೆ ಸ್ವಾಮಿ, ಅಂಥವ್ರನ್ನೆಲ್ಲ ನೀವು ಮುಟ್ರಿ ಅಪ್ಪ. ನಿನ್ನ ಮೃದುವಾದ ಸ್ವಾಮಿ ಸ್ವರ ಕೇಳಿಸಿಕೊಂಡು ಮೃದುವಾದ ವಾಕ್ಯಗಳನ್ನು ಲಾಲಿಸುವಂಥ ಕರ್ತನೆ ಮನಸ್ಸು ಅವ್ರಿಗೆ ಕೊಡ್ರಿ ಅಪ್ಪ. ನೀನೇ ನಿಜ ನಿಜವಾದ ದೇವರೆಂದು ನಿನಗೆ ಅಡ್ಡ ಬೀಳುವ ಹಾಗೆ ಮಾಡ್ರಿ ಸ್ವಾಮಿ. ನೀನೊಬ್ಬನನ್ನೇ ಆರಾಧಿಸುವಂತೆ ಮಾಡಬೇಕಾಗಿ ಪ್ರಾರ್ಥಿಸ್ತೇನಪ್ಪ. ಇದನ್ನು ನೋಡುವರನ್ನು ಕೂಡ ನಿನ್ನ ವಾಕ್ಯದ ಪ್ರಕಾರ ನಡೆಸಿರಿ, ಆಶೀರ್ವದಿಸಿರಿ, ನಿನ್ನ ಪರಲೋಕದ ಜ್ಞಾನದಿಂದ ತುಂಬಿಸಿ ಅನುದಿನವೂ ಕಾಪಾಡಬೇಕಾಗಿ ನಮ್ಮ ಒಡೆಯನೂ ರಕ್ಷಕನೂ ಆದ ಯೇಸುವಿನ ಮುದ್ದಾದ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿದ್ದೇವೆ ತಂದೆ, ಆಮೇನ್. Thank you. ದೇವ್ರು ನಿಮ್ಮನ್ನು ಆಶೀರ್ವಾದ ಮಾಡಲಿ.